ಹಾಯ್ ಎಲ್ಲರಿಗೂ. ಓಕೆ, ಕೊರಿಯನ್ ಅವರದ್ದು ಸ್ಕಿನ್ ನೀವು ನೋಡಿರ್ಬೋದು ಯಾವ ರೀತಿ ಹೊಳೆತಾ ಇರುತ್ತೆ. ಅವರಾಗೆ ನಮಗೆ ಕೂಡ ಗ್ಲಾಸ್ ಸ್ಕಿನ್ ಬೇಕಂತ ತುಂಬಾ ಆಸೆ ಇರುತ್ತೆ. ಎಷ್ಟು ಚೆಂದ ಇರುತ್ತೆ, ಪಳ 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 ಒಂಥರ ಗ್ಲಾಸ್ ರೀತಿ ಹೊಳೆತಾ ಇರುತ್ತೆ ಸ್ಕಿನ್. ಹಾಗಾಗಿ ನಾವು ಅದಕ್ಕೋಸ್ಕರ ತುಂಬಾ ರೀತಿಯಲ್ಲಿ ಮಾಡಿರ್ತೀವಿ. ಈಗ ಎಷ್ಟೋ ವಿಡಿಯೋಸ್ ಅದು ಇದೆಲ್ಲ ನೋಡ್ಕೊಂಡು ನಾವು ಕೂಡ ಮನೆಯಲ್ಲಿ DIY try ಮಾಡ್ತೀವಿ. ರೈಸ್, ಕುಕುಂಬರ್, ಓಟ್ಸ್, ಹನಿ ಇದೆಲ್ಲ ಹಾಕಿ ಎಷ್ಟೋ ಮಾಡಿರ್ತೀವಿ ನಾವು. ಆದ್ರೆ ನಮಗೆ ಅವರ ಹಾಗೆ ನಮ್ಮ ಸ್ಕಿನ್ ಹೊಳೆಯುವುದೇ ಇಲ್ಲ. ಹಾಗಾಗಿ ಅದನ್ನೆಲ್ಲ ಮಾಡಿ ನಾವು ಟೈಮ್ ವೇಸ್ಟ್ ಮಾಡೋದಕ್ಕಿಂತ ರಿಯಲ್ ಏನು ಇಂಗ್ರೀಡಿಯೆಂಟ್ಸ್ ಉಂಟು ಅದನ್ನು ಯೂಸ್ ಮಾಡಿ ನಮ್ಮ ಸ್ಕಿನ್ ಅನ್ನು ನಾವು ಗ್ಲಾಸ್ ಸ್ಕಿನ್ ರೀತಿ ಮಾಡ್ಬೋದು. ನಾವು ಎಷ್ಟೋ DIY ಮಾಡ್ತೀವಿ, ಹೋಮ್ ರೆಮಿಡೀಸ್ ಮಾಡ್ತೀವಿ. ಅದು ಕೆಲವೊಮ್ಮೆ ಏನಾಗುತ್ತೆ, ಒಂದು ಮಾಡ್ಲಿಕ್ಕೆ ಹೋಗಿ ಇನ್ನೊಂದು ಸೈಡ್ ಎಫೆಕ್ಟ್ಸ್ ಆಗ್ತದೆ. ಇವಾಗ ನನಗೇನೆ ನೀವು ಇಟ್ಕೊಳ್ಳಿ, ನನಗೆ ರೈಸ್ ಇದೆಲ್ಲ ಜಾಸ್ತಿ ಯೂಸ್ ಮಾಡಿದ್ರೆ ಸ್ಕಿನ್ ಮೇಲೆ ಆಗೋದಿಲ್ಲ. ಈಗ ರೈಸ್ ಯೂಸ್ ಮಾಡೋದ್ರಿಂದ ಸಣ್ಣ ಸಣ್ಣ ಗುಳ್ಳೆ ರೀತಿ ಒಂಥರ ಕಲೆ ಕಲೆ ನನ್ನ ಇದರಲ್ಲಿ ಬೀಳುತ್ತೆ, ಮುಖದ ಮೇಲೆ ಬೀಳುತ್ತೆ. ಹಾಗೂ ನೆಕ್ಸ್ಟ್ ಕೆಲವೊಮ್ಮೆ ನನಗೆ ಹಸಿ ಅರಿಶಿನ ಎಲ್ಲ ಉಂಟು ನೋಡಿ, ಅದು ಯೂಸ್ ಮಾಡಿದ್ರೆ ಕೂಡ ಆಗುದಿಲ್ಲ, ಸ್ವಲ್ಪ ತುರಿಕೆ ರೀತಿ ಹಾಗೆ ಆಗುತ್ತೆ. ಮತ್ತೆ ಕೆಲವು ನನಗೆ ಹೋಮ್ ರೆಮಿಡೀಸ್ ಯೂಸ್ ಮಾಡಿದ್ರೆ ಸ್ವಲ್ಪ ಇಚ್ಚಿಂಗ್ ಸ್ಕಿನ್ ಮೇಲೆ ಅಂತದೆಲ್ಲ ಸ್ಟಾರ್ಟ್ ಆಗುತ್ತೆ. ಹಾಗಾಗಿ ನಾನು ಸ್ವಲ್ಪ ಹೆದರ್ತೀನಿ ಇದಕ್ಕೆಲ್ಲ. ಇವತ್ತು ನಾನು ತೋರಿಸ್ತೀನಿ ಪ್ಯೂರ್ ಒರಿಜಿನ್ ಕೊರಿಯಾದ ಬ್ಯೂಟಿ ಸೀಕ್ರೆಟ್ಸ್ ಇವಾಗ ಇಂಡಿಯಾಗೆ ತಗೊಂಡು ಬಂದಿದ್ದಾರೆ. ನಿಜವಾಗ್ಲೂ ನಮ್ಗೆ ಗ್ಲಾಸ್ ಸ್ಕಿನ್ ಬೇಕಂತ ಆದ್ರೆ ನಾನು ಇವತ್ತು ತೋರಿಸಿದ ಈ ಪ್ರಾಡಕ್ಟ್ ಅನ್ನು ನೀವು ಖಂಡಿತವಾಗ್ಲೂ ಯೂಸ್ ಮಾಡ್ಬೋದು. ಇವಾಗ ಒಂದೊಂದಾಗಿ ತೋರಿಸ್ತೀನಿ.
ಫಸ್ಟಿಗೆ Pure Origin Korean vitamin C face wash ನಿಮ್ಮ ಜೊತೆ ಶೇರ್ ಮಾಡ್ತೀನಿ.
ಇದರಲ್ಲಿದೆ deep cleaning Korean vitamin C micro beads and
ಇದು ನಿಮ್ಮ ಡೆಡ್ ಸ್ಕಿನ್ ಅನ್ನು ತೆಗೆದು ಡೀಪ್ಲಿ ಕ್ಲೀನ್ ಮಾಡುತ್ತೆ, ಡಲ್ನೆಸ್ ರೆಡ್ಯೂಸ್ ಮಾಡಿ ಸ್ಕಿನ್ ಅನ್ನು ಬ್ರೈಟ್ ಮಾಡುತ್ತೆ. ವಾವ್, ನೀವು ಇಲ್ಲಿ ಹಾಕುವಾಗನೇ ನೋಡ್ಬೋದು ಒಂಥರ ಕೂಲ್ ಕೂಲ್ ಫೀಲ್ ಆಗ್ತಾ ಉಂಟು.
ಇದು ಡರ್ಮಟಾಲಜಿಕಲಿ ಟೆಸ್ಟೆಡ್ ಆಗಿದ್ದು ಎಲ್ಲ ಸ್ಕಿನ್ ಟೈಪ್ ಅವ್ರಿಗೆ ಕೂಡ ಆಗುತ್ತೆ. ನೆಕ್ಸ್ಟ್ ಇವಾಗ Korean vitamin C face serum. ಇದು 20 ಪಟ್ಟು ಕೊರಿಯನ್ ವಿಟಮಿನ್ ಸಿ ಹಾಗೂ ಯೂಸು ಲೆಮನ್ನಿಂದ ಮಾಡಲ್ಪಟ್ಟಿದೆ. ವಾವ್, ಇಲ್ಲಿ ನೋಡ್ಬೋದು ಹಾಕುವಾಗನೇ ಎಷ್ಟು ಬ್ರೈಟ್ ಆಗಿದ್ದು ಕಾಣ್ತಾ ಉಂಟು ಅಂತ ಹೇಳಿ.
ಇದು ನಿಮ್ಮ ಸ್ಕಿನ್ನಿನ ಡೀಪ್ಗೆ ಹೋಗಿ ಡಾರ್ಕ್ ಸ್ಪಾಟ್ ಎಲ್ಲ ತೆಗೆಯುತ್ತೆ ಹಾಗೂ 3 ದಿನದಲ್ಲಿ ನಿಮಗೆ ಇದರ ರಿಸಲ್ಟ್ ಗೊತ್ತಾಗುತ್ತೆ.
ಇದು ನಿಮ್ಮ ಸ್ಕಿನ್ನಿಗೆ ಡೀಪ್ಲಿ ಹೈಡ್ರೇಟ್ ಮಾಡುತ್ತೆ ಹಾಗೂ ಡಿವಿ ಬ್ರೈಟ್ ಬೂಸ್ಟಿಂಗ್ ಗ್ಲೋ ಕೊಡುತ್ತೆ.
ಇದು ಫಾಸ್ಟ್ ಅಬ್ಸಾರ್ಬ್ ಆಗುತ್ತೆ ಹಾಗೂ ಇದು ನಾನ್ ಸ್ಟಿಕ್ಕಿ ಹಾಗೂ ಲೈಟ್ ವೇಟ್ ಆದ್ದರಿಂದ ನಿಮ್ಮ ಸ್ಕಿನ್ನಿಗೆ ಹೆವಿ ಫೀಲ್ ಆಗಲ್ಲ. ನೆಕ್ಸ್ಟ್ ಇವಾಗ Pure Origin Korean vitamin C serum cream. ಇದು 10 ಪಟ್ಟು natural Korean vitamin C serum ಹಾಗೂ ಯೂಸ್ ಲೆಮನ್ನಿಂದ ಮಾಡಲ್ಪಟ್ಟಿದೆ. ಇದು ನಾನ್ ಆಯಿಲಿ ಫಾರ್ಮುಲಾ ಆಗಿದ್ದು ನಿಮ್ಮ ಸ್ಕಿನ್ನನ್ನು ಆಯಿಲ್ ಫ್ರೀ ಮ್ಯಾಟ್ ಫಿನಿಶ್ ಕೊಡುತ್ತೆ ಹಾಗೂ ಆಲ್ ಡೇ ನೀವು ಫ್ರೆಶ್ ಆಗಿರ್ತೀರ. ವಿಟಮಿನ್ ಸಿ ನಿಮ್ಮ ಕಾಲಾಜಿನ್ ಪ್ರಾಡಕ್ಟನ್ನು ಬೂಸ್ಟ್ ಮಾಡುತ್ತೆ ಹಾಗೂ ಅನ್ಈವನ್ ಸ್ಕಿನ್ನನ್ನು ತೆಗೆಯುತ್ತೆ. ಈ ಸಿರಮ್ SPF ಹೊಂದಿದ್ದು ನಿಮಗೆ ಸನ್ ಡ್ಯಾಮೇಜ್ ಹಾಗೂ UV ಕಿರಣದಿಂದ ಪ್ರೊಟೆಕ್ಷನ್ ಕೂಡ ಕೊಡುತ್ತೆ. ಓಕೆ, ಈ ಮೂರು ಪ್ರಾಡಕ್ಟ್ ಕೂಡ ಹಾಕಿ ನಾನಿವಾಗ ತೋರಿಸಿದೆ. ಸ್ಕಿನ್ ನೋಡ್ಬೋದು ಎಷ್ಟು ಒಂದೇ ಇದರಲ್ಲಿ ಎಷ್ಟು ಬ್ರೈಟ್ ಆಗಿ ಕಾಣ್ತಾ ಉಂಟಂತ ಹೇಳಿ. ಖಂಡಿತವಾಗ್ಲೂ ಇದನ್ನು ನಾನು ಕಂಟಿನ್ಯೂ ಆಗಿ ಯೂಸ್ ಮಾಡಿ ನೋಡ್ತೀನಿ. ನೀವು ಕೂಡ ಇದೇ ರೀತಿ ಗ್ಲಾಸ್ ಸ್ಕಿನ್ ಬೇಕಿದ್ರೆ ಟ್ರೈ ಮಾಡ್ಬೋದು.
ನಿಮಗೆ ಕೂಡ ಈ ಪ್ಯೂರ್ ಒರಿಜಿನ್ ಪ್ರಾಡಕ್ಟ್ ಬೇಕಿದ್ರೆ ನಾನು ಇದನ್ನು ಟ್ಯಾಗ್ ಮಾಡಿರ್ತೀನಿ, ಅಲ್ಲಿಂದ ನೀವು ತಗೊಂಡು ಬರ್ಬೋದು ಹಾಗೂ ಕೊರಿಯನ್ ರೀತಿ ಗ್ಲಾಸ್ ಸ್ಕಿನ್ ನೀವು ಕೂಡ ಪಡಿಬಹುದು. ಓಕೆ, ಇವಾಗ ನೆಕ್ಸ್ಟ್ ಏನಾಗುತ್ತೆ ನೋಡೋಣ. ಹಾಯ್ ಎಲ್ಲರಿಗೂ. ಫೈನಲಿ ಇವತ್ತು ನಮ್ಮ ಕಿಚನ್ ಸೆಟ್ ಆಗ್ತಾ ಉಂಟು. ಇಷ್ಟೊಂದು ಸಾಮಾನು ಉಂಟು. ಐಕ್ಯದಿಂದ ಅಲ್ಲಿಂದ ಇಲ್ಲಿಂದ ಎಲ್ಲ ನಾವು ತಗೊಂಡು ಬಂದಿದ್ದು ಕಿಚನ್ ಆರ್ಗನೈಸ್ ಮಾಡಲಿಕ್ಕೆ ಅಂತ ಹೇಳಿ. ಹಾಗೆ ಇಷ್ಟು ದಿನ ನಾವು ಮಾಡಿರಲಿಲ್ಲ, ಯಾಕೆಂದರೆ ಕಿಚನಲ್ಲಿ ಕೆಲಸ ಉಂಟಂತ ಹೇಳಿ. ಆದರೆ ಇನ್ನೂ ಕೂಡ ಕೆಲಸ ಉಂಟು, ಆಗಲಿಲ್ಲ, ಫೈನಲ್ ಫಿನಿಶೇ ಆಗಲಿಲ್ಲ ಕಿಚನ್ ನಮ್ಮದು. ಆದರೂ ಸೆಟ್ ಮಾಡಲೇಬೇಕು, ಯಾಕೆಂದರೆ ಇನ್ನು ನಾವು ಇಡಲಿಕ್ಕೆ ಆಗಲ್ಲ, ನಾವು ಇಷ್ಟು ದಿನ ವೆಯ್ಟ್ ಮಾಡಲಿಕ್ಕೆ ಆಗಲ್ಲ. ಹಾಗೆ ಆ ಕಿಚನ್ ಇವಾಗ ಸಿಂಕ್ ಎಲ್ಲ ಆಯಿತು, ಹಾಗೆ ಅಮ್ಮಂದೆಲ್ಲ ಆ ಕಿಚನ್ಗೆ ಹೋಯಿತು. ಇನ್ನು ನಂದು ಮತ್ತು ಕೆಲವು ಮೇನ್ ವಸ್ತು ಎಲ್ಲ ಈ ಕಿಚನಲ್ಲಿ ಬರುತ್ತೆ. ಹಾಗೆ ಇವಾಗ ಸೆಟ್ಟಿಂಗ್ ಸ್ಟಾರ್ಟ್. ನನ್ನ ಸ್ಟಾಫ್ ಆಲ್ರೆಡಿ ರೆಡಿ ಆಗಿದ್ದಾರೆ ಎಲ್ಲರೂ. ಹಾಗೆ ಸ್ಟಾರ್ಟ್ ಮಾಡೋಣವಾ?
Yes madam, ಮಾಡೋಣ ಮೇಡಮ್.
start ಮಾಡೋಣವಾ? ಬನ್ನಿ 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 ಬನ್ನಿ.
ಬನ್ನಿ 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 ಬನ್ನಿ.
ಓಕೆ, ಫಸ್ಟಿಗೆ ನಾನಿಲ್ಲಿ ತೋರಿಸ್ತಾ ಇದ್ದೀನಿ ನೈಫ್ ಆರ್ಗನೈಸ್ ಮಾಡುವಂಥದ್ದು ಸ್ಟ್ಯಾಂಡ್. ತುಂಬ ಚೆನ್ನಾಗಿದೆ ಇದು. ನಿಮ್ಮ ಡ್ರಾದಲ್ಲಿ ಒಳಗೆಲ್ಲ ಇಟ್ಟರೆ ನೋಡಿ ಈ ರೀತಿ ಆರ್ಗನೈಸ್ ಮಾಡ್ಬೋದು. ಇದು ಆಗಾರು ನೈಫ್, ಇದರ ಲಿಂಕ್ ಬೇಕಿದ್ದರೆ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ಎಲ್ಲ ರೀತಿಯ ನೈಫ್ ಇದರಲ್ಲಿ ಇದೆ, ನೋಡ್ಬೋದು ನೀವು. ಹಾಗೂ ಇದು ಶೀಟ್ ನಿಮಗೆ ಗೊತ್ತುಂಟು, ಡ್ರಾ ಒಳಗೆ ನಾವು ಇಡುವಂಥದ್ದು. ಇದು ಸುಮಾರು ಜನ ಯೂಸ್ ಮಾಡ್ತಾರಲ್ವ. ಇದು ನಾವು ಐಕ್ಯದಿಂದಲೇ ತೊಗೊಂಡು ಬಂದಿದ್ದು. ತುಂಬ ಚೆನ್ನಾಗಿದೆ ಇದರ ಕ್ವಾಲಿಟಿ. ಕ್ಲೀನ್ ಮಾಡಲಿಕ್ಕೆಲ್ಲ ಈಸಿ ಆಗುತ್ತಂತೇಳಿ ಎಲ್ಲ ಡ್ರಾ ಕೂಡ ನಾವು ಇದನ್ನು ಹಾಕ್ತಾ ಇದ್ದೀವಿ.
ಓಕೆ, ಇದೆಲ್ಲ ನಾವು ಐಕ್ಯದಿಂದನೇ ತಗೊಂಡು ಬಂದಿದ್ದು. ಇದೆಲ್ಲ ಸ್ಟ್ಯಾಂಡ್ ಅಂದರೆ ಇದಕ್ಕೆ ಪ್ಲೇಟ್ ಎಲ್ಲ ಇಡ್ಲಿಕ್ಕೆ ಅಡ್ಜಸ್ಟೇಬಲ್, ಅಂದರೆ ಸಣ್ಣ ಪ್ಲೇಟ್ ಇದ್ರೆ ಸಣ್ಣ ಪ್ಲೇಟ್, ದೊಡ್ಡ ಪ್ಲೇಟ್ ಇದ್ರೆ ದೊಡ್ಡ ಪ್ಲೇಟ್ ಎಲ್ಲ ಮಾಡ್ಬೋದು. ಅಡ್ಜಸ್ಟೇಬಲ್ ಇದು. ಇಲ್ಲೇ ಅಡ್ಜಸ್ಟ್ ಮಾಡಲಿಕ್ಕೆ ಕೊಟ್ಟಿದ್ದಾರೆ. ಇಲ್ಲಿ ನೋಡಿ ಇಂಚಸ್ ಉಂಟು ಅಡ್ಜಸ್ಟೇಬಲ್ ಮಾಡಲಿಕ್ಕೆ.
ಎಲ್ಲ ಡ್ರಾ ಕೂಡ ನೀವು ಕಿಚನ್ ಇದು ಮಾಡುವಾಗ ಸ್ವಲ್ಪ ದೊಡ್ಡದಾಗಿಯೇ ಮಾಡಿ, ಅಂದರೆ ಡೀಪ್ ಉಂಟು ನೋಡಿ, ಜಾಸ್ತಿ ಇರಬೇಕು, ಆವಾಗ ನಿಮಗೆ ಇಡಲಿಕ್ಕೆ ತುಂಬ ಈಸಿ ಆಗುತ್ತೆ. ನೋಡಿ, ಇಂಥ ಸ್ಟ್ಯಾಂಡ್ ಇದ್ದರೆ ನೀವು ಪ್ಲೇಟ್ಸ್ ಎಲ್ಲ ಈ ರೀತಿ ಇಡ್ಬೋದು. ಇದರಿಂದ ಏನು ಆಗುತ್ತೆ ಗೊತ್ತುಂಟಾ, ಒಂದು ಕಡೆ ಆರ್ಗನೈಸ್ ಆಗಿ ಕಾಣುತ್ತೆ, ಎಲ್ಲನೂ ಆಚೆ ಈಚೆ ಅಲ್ಲಾಡೋದಿಲ್ಲ. ಹಾಗೂ ನಿಮಗೆ ತೆಗೆದು ನೋಡಿ ಈ ರೀತಿ ಪ್ಲೇಟ್ಸ್ ಹುಡುಕ್ಲಿಕ್ಕೆ ಎಲ್ಲದಕ್ಕೂ ಈಸಿ ಆಗುತ್ತೆ. ಓಕೆ, ಇದು ಕೂಡ ನಾವು ಐಕಿಯಾದಿಂದ ತಗೊಂಡು ಬಂದಿದೆ, ತುಂಬ ಚೆನ್ನಾಗಿದೆ. ಇದರಲ್ಲಿ ನೀವು ಲಿಡ್ ಹಾಗೂ ನೆಕ್ಸ್ಟ್ ಫ್ರೈಯಿಂಗ್ ಪ್ಯಾನ್ ಹಾಗೂ ಪ್ಲೇಟ್ಸ್, ಫ್ರೈಯಿಂಗ್ ಪ್ಯಾನ್ ಎಲ್ಲವನ್ನು ನೀವು ಚೆನ್ನಾಗಿ ಇಡ್ಬೋದು ಇಲ್ಲಿ. ಇದರಲ್ಲಿ ಪ್ಲೇಟ್ಸ್ ಎಲ್ಲ ಇಡುವಾಗ 2-3 ಹಾಗೆ ಇಡಬೇಕಾಗುತ್ತೆ. ಹಾಗೂ ಅಡ್ಜಸ್ಟೇಬಲ್ ಇದು, ದೊಡ್ಡದು ಸಣ್ಣದು ಎಲ್ಲ ಆಗುತ್ತೆ ನೋಡಿ ಈ ರೀತಿ. ಓಕೆ, ಇದು ಐಕಿಯಾದಿಂದ ನಾನು ಇದಕ್ಕೆ ತಗೊಂಡು ಬಂದಿದ್ದು. ಎಲ್ಲ ಐಕಿಯ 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 ಹೇಳ್ತೇನೆ ಅಂತ ಎನಿಸ್ಬಿಡಿ, ನಾನು ಹೆಚ್ಚಾಗಿ ಕಿಚನಿಗೆ ಐಕಿಯಾದಿಂದಲೇ ಶಾಪಿಂಗ್ ಮಾಡಿದ್ದು, ಹಾಗಾಗಿ ಹೇಳ್ತಾ ಇದ್ದು ಯಾವುದೇ ರೀತಿ ಐಕಿಯ ಪ್ರಮೋಷನ್ ಅಲ್ಲ. ಓಕೆ,
ಎರಡು ಸರ್ತಿ ಹೋಗ್ಲಿಲ್ವಾ ಐಕಿಯಾಗೆ?
ಮತ್ತೆ
ಇದೇ ತರ್ಲಿಕ್ಕೆ?
ನಿಮಗೆ ಗೊತ್ತಿರುವ ಹಾಗೆ ನನಗೆ ಪಾತ್ರೆ ಕಲೆಕ್ಷನ್ ತುಂಬ ಇಷ್ಟ. ಹಾಗೆ ಇನ್ನೂ ಕೂಡ ಸುಮಾರು ಇದೆ, ನಾನು ತೆಗಿಲಿಲ್ಲ, ಮೇಲೆ ಇಟ್ಟಿದ್ದೀವಿ ನೋಡಿ, ಇನ್ನೂ ಕೂಡ ಅದನ್ನು ಓಪನ್ ಮಾಡಲಿಲ್ಲ. ಇವಾಗ ಕೈಗೆ ಯಾವುದೆಲ್ಲ ಸಿಗುತ್ತೆ ನೋಡಿ ಅದನ್ನೇ ತೆಗೆದು ಫಸ್ಟಿಗೆ ಆರ್ಗನೈಸ್ ಮಾಡ್ತಾ ಇದ್ದೀನಿ ನಾನು ಅಷ್ಟೇ. ಇನ್ನು ಯಾಕೆಂದರೆ ಕಿಚನ್ ಕೆಲಸ ಕಂಪ್ಲೀಟ್ ಇನ್ನೂ ಕೂಡ ಆಗಲಿಲ್ಲ, ನೀವು ನೋಡಿರುವ ಹಾಗೆ ಕೆಲವು ಮಧ್ಯೆ ಮಧ್ಯೆ ಇನ್ನೂ ಕೂಡ ಬಾಕಿ ಇದೆ ಸುಮಾರು. ಹಾಗಾಗಿ ಎಲ್ಲವನ್ನು ನಾನೀಗ ಸೆಟ್ ಮಾಡಲಿಕ್ಕೆ ಆಗಲ್ಲ, ಹಾಗೆ ಆದಷ್ಟು ನಾನೀಗ ಸೆಟ್ ಮಾಡ್ತಾ ಇದ್ದೀನಿ, ಯಾಕೆಂದರೆ ನನಗೆ ಯೂಸ್ ಮಾಡಬೇಕಲ್ವ ಕಿಚನ್. ಹಾಗಾಗಿ ಇದು ನೋಡಿ ಎಷ್ಟು ಚೆನ್ನಾಗಿದೆ. ಇದನ್ನು ಕೂಡ ನೀವು ಡ್ರಾದಲ್ಲಿ ಇಡ್ಬೋದು. ನಿಮಗೆ ಅಡ್ಜಸ್ಟೇಬಲ್ ಇದು, ಅಂದರೆ ನಿಮ್ಮ ಪಾತ್ರೆ ಎಷ್ಟು ದೊಡ್ಡದಿರುತ್ತೆ, ಯಾವ ರೀತಿ ಇರುತ್ತೆ ಆ ರೀತಿ ನೀವು ಇದನ್ನು ಇಡ್ಬೋದು. ಅಂದರೆ ಪಾತ್ರೆ ಒಮ್ಮೆ ಇಟ್ಟರೆ ಆಚೆ ಈಚೆ ಅಲ್ಲಾಡೋದಿಲ್ಲ, ಒಂದೇ ಜಾಗದಲ್ಲಿ ಇರುತ್ತೆ. ಸಣ್ಣ ಸಣ್ಣ ಕಪ್ಪು ಅದೆಲ್ಲ ಇದೆ, ಆದರೆ ಅದನ್ನು ಕೂಡ ನೀವು ಇಡ್ಬೋದು. ಎಷ್ಟು ತೆಗಿತಾ ಇದ್ದೀನಿ ಅಷ್ಟೇ ಕಾಣ್ತಾ ಉಂಟು, ಖಾಲಿನೇ ಆಗ್ತಾ ಇಲ್ಲ. ಓಕೆ, ಫಸ್ಟಿಗೆ ಈಗ ದೊಡ್ಡ ಪಾತ್ರೆ ನೋಡಿ ಈ ರೀತಿ ನಾನು ಆರ್ಗನೈಸ್ ಮಾಡ್ತಾ ಇದ್ದೀನಿ.
ಓಕೆ, ನನಗೊಂದು ಗಿಫ್ಟ್ ಬಂದಿದೆ, ಗೃಹ ಪ್ರವೇಶಕ್ಕೆ ಅಂತ ಕಳಿಸ್ಕೊಟ್ಟಿದ್ದಾರೆ ಅವರು. Okay, wishing you lifetime happiness in your new house from Rashmi B. Thank you Rashmi. ಏನುಂಟು ನೋಡೋಣ ಒಳಗಡೆ. ಗಿಫ್ಟ್ ಬಂತಂದರೆ ನಮಗೆಲ್ರಿಗೂ ತುಂಬ ಇಷ್ಟ ನೋಡಲಿಕ್ಕೆ.
ಅಲ್ಲಿ ಓಪನ್.
ವಾವ್, ವಾಚ್ ಎಲ್ಲ ಇಡಲಿಕ್ಕೆ ಚೆನ್ನಾಗಿದೆ.
ಓಕೆ, ವಾಚ್ ಎಲ್ಲ ಆರ್ಗನೈಸ್ ಮಾಡುವಂಥದ್ದು ನನಗೆ ನಿಜವಾಗ್ಲೂ ಇದರ ಅಗತ್ಯ ಇತ್ತು, ತುಂಬ ಖುಷಿ ಆಯಿತು.
ತುಂಬ ಚೆನ್ನಾಗಿದೆ. Thank you so much. ಇದನ್ನು ನಾನು ತುಂಬ ಜಾಗ್ರತೆಯಲ್ಲಿ ಇಡ್ತೀನಿ. ಹಾಗೂ ನನ್ನ ರೂಮ್ ಉಂಟು, ಅಲ್ಲಿ ವಾಕಿಂಗ್ ವಾರ್ಡ್ರೋಬ್ ಎಲ್ಲ ಆಗುತ್ತೆ, ಅಲ್ಲಿ ನಾನು ಇದನ್ನು ಇಡ್ತೀನಿ. Thank you Rashmi. Shawarma.
ಇದು ನನ್ನ ಫೇವ್ರೆಟ್ ಡಬ್ಬಗಳು. ಯಾಕೆ ಗೊತ್ತುಂಟ, ಇದನ್ನು ನಾನು ಒಂದು ಒಬ್ಬರ ವೀಡಿಯೋದಲ್ಲಿ ನೋಡಿದ್ದು, ನನಗೆ ಕೂಡ ಇಂಥದ್ದೇ ಬೇಕಂತ ಹೇಳಿ ನಾನು ಐಕ್ಯದಿಂದ ತೊಗೊಂಡು ಬಂದಿದ್ದು. ಇದು ಸಾಮಾನು ಇಡುವಂಥ ಡಬ್ಬಗಳು, ಹಾಗೂ ಇದರ ಮೇಲೆ ನೀವು ಬರಿಬೋದು ಏನು ಬೇಕಿದ್ರು, ಅಥವಾ ಒಂದು ಸ್ಟಿಕ್ಕರ್ ಹಾಕ್ಬೋದು, ಏನೆಲ್ಲ ಉಂಟು ಅಂತ ಹೇಳಿ. ಕರೆಕ್ಟಾಗಿ ನಿಮಗೆ ತೆಗೆದು ಯೂಸ್ ಮಾಡಲಿಕ್ಕೆ ಈಸಿ ಆಗುತ್ತೆ, ಹಾಗೂ ನೋಡಲಿಕ್ಕೂ ತುಂಬ ಚೆನ್ನಾಗಿದೆ. ನಮಗೆ ಸ್ಪೂನೆಲ್ಲ ಇಡುವಂಥದ್ದು 3 ಮಾಡಿ ಕೊಟ್ಟಿದ್ದಾರೆ ಅವರು. ಅದರಿಂದ ನಮಗೆ ತುಂಬ ಈಸಿ ಆಯಿತು. ಯಾಕೆಂದರೆ ತುಂಬ ಇರುತ್ತೆ, ಕೆಲವು ದೊಡ್ಡದು, ಕೆಲವು ಸಣ್ಣದು, ಕೆಲವು ವುಡನಿದ್ದು, ಹಾಗೂ ಇನ್ನು ಕೆಲವು ಪಿಜ್ಜಾ ಕಟ್ಟರ್ಸ್ ಅದೆಲ್ಲ. ಹಾಗಾಗಿ ಮೂರರಲ್ಲಿ ನಾವು ಸಪ್ರೇಟ್ ಸಪ್ರೇಟಾಗಿ ಇಡಲಿಕ್ಕೆ ನಮಗೆ ಈಸಿ ಆಯಿತು ತುಂಬ. ಆಗಲಿಂದ ಜೋಡಿಸ್ತಾ ಇದ್ದೀನಿ, ಆದರೂ ಎಷ್ಟೊಂದು ಹರಡಿಕೊಂಡಿದೆ ನೋಡ್ಬೋದು ನೀವು. ಓಕೆ, ಇವೆಲ್ಲ ಕಪ್ ನಾವು ಬಂಜಾರ ಮಾರ್ಕೆಟ್ ಡೆಲ್ಲಿಯಿಂದ ತೊಗೊಂಡು ಬಂದಿದ್ದೆವು. ನೀವು ನೋಡಿರ್ಬೋದು ನನ್ನ ವೀಡಿಯೋಸ್ ಅದೆಲ್ಲ, ನಾವು ಎಷ್ಟೊಂದು ಶಾಪಿಂಗ್ ಮಾಡಿದ್ವಿ ಅಂತ ಹೇಳಿ. ತುಂಬ ಕಮ್ಮಿ ಕಮ್ಮಿಗೆ ನಮಗೆ ಅಲ್ಲಿ ಸಿಕ್ಕಿತ್ತು, 10 ರೂಪಾಯಿ ಆ ರೀತಿ ಎಲ್ಲ. ಮತ್ತು ಬ್ಲ್ಯಾಕ್ ಡಾರ್ಕ್ ಉಂಟು ನೋಡಿ, ಅದು ಐಕ್ಯದ್ದು.
ಅಂತೂ ಕಿಚನಿದ್ದು ಹೇಗೂ ಕೆಲಸ ಮುಗಿಯಿತು. ಇನ್ನು ಕೂಡ ಉಂಟು ಸ್ವಲ್ಪ ಪ್ಯಾಂಟ್ರಿ ಯೂನಿಟ್ ಎಲ್ಲ ಇನ್ನೂ ಕೂಡ ಕ್ಲಿಯರ್ ಮಾಡಲಿಲ್ಲ ನಾವು, ಸಾಕಾಗಿ ಹೋಯಿತು. 10:30 ಆಯ್ತು ಇವಾಗ. ಆದರೆ ಸೆಟ್ ಮಾಡಿದ್ದು ಎಷ್ಟೆಲ್ಲ ಸೆಟ್ ಮಾಡಿದ್ದೀನಿ, ಏನು ಸೆಟ್ ಮಾಡಿದ್ದೀನಿ ಒಮ್ಮೆ ನಿಮ್ಮ ಜೊತೆ ತೋರಿಸ್ಬಿಡ್ತೀನಿ ಅಂತ ಹೇಳಿ. ಆಮೇಲೆ ಪ್ಯಾಂಟ್ರಿ ಯೂನಿಟ್ ನಾಳೆಗೆ ಸೆಟ್ ಮಾಡ್ತೀನಿ, ಆವಾಗ ಇದೇ ವಿಡಿಯೋದಲ್ಲಿ ನಾಳೆಗೆ ನಾನು ಕಂಟಿನ್ಯೂ ಮಾಡ್ತೀನಿ ಅದನ್ನು. ಈಗ ಸಾಕಾಗಿ ಹೋಯಿತು. ಓಕೆ, ಬನ್ನಿ.
ಇವಾಗ ನಾನು ಇಡ್ತಾ ಇರುವ ಸ್ಪಟುಲಾಸ್ ಅದೆಲ್ಲ ನನಗೆ ಸೆಟ್ ಗಿಫ್ಟಾಗಿ ಕೊಟ್ಟಿದ್ದರು. Thank you so much ಅದಕ್ಕೂ. ಹಾಗೂ ಈ ಬಾಟಲ್ಸ್ ಎಲ್ಲ ನಾನು ಐಕ್ಯದಿಂದನೇ, ಆಯಿಲ್ ಬಾಟಲ್ಸ್ ಎಲ್ಲ ಉಂಟು ನೋಡಿ, ಐಕ್ಯದಿಂದನೇ ತೊಗೊಂಡು ಬಂದಿದ್ದು. ಓಕೆ, ಕಿಚನ್ ಅಪ್ಲಯನ್ಸ್ ಎಲ್ಲ ಹೆಚ್ಚಾಗಿ ನನ್ನ ಹತ್ರ ಅಗಾರೋದೇ ಇರೋದು. ಅದರ ಬಗ್ಗೆ ಆಲ್ರೆಡಿ ನಾನು ಎಲ್ಲವನ್ನೂ ವೀಡಿಯೋ ಶೇರ್ ಮಾಡಿದ್ದೀನಿ. ಓಕೆ, ಆದಷ್ಟು ಇವಾಗ ಎಷ್ಟಾಯಿತು ಅಷ್ಟನ್ನು ತೋರಿಸ್ತೀನಿ, ಇನ್ನೂ ಕೂಡ ತುಂಬ ಬಾಕಿ ಇದೆ. ಇಲ್ಲಿ ಸಿಂಕ್ ಕೆಳಗೆ ಡಸ್ಟ್ಬಿನ್ ಬರಲಿಕ್ಕೆ ಉಂಟು, ವಾಟರ್ ಪ್ಯೂರಿಫೈ ಎಲ್ಲ ಇದೆ, ಹಾಗಾಗಿ ಸ್ವಲ್ಪ ಕಷ್ಟ ಆಗ್ತಾ ಉಂಟು.
ಒಣ ಮೀನಿದ್ದು ಚಟ್ನಿ ಅಂದರೆ ಕಾಯಿಮೆಣಸು, ನೀರುಳ್ಳಿ, ಶುಂಠಿ, ಹುಳಿ ಎಲ್ಲ ಜಜ್ಜಿ ಮತ್ತು ಒಣ ಮೀನು ಎಣ್ಣೆಯಲ್ಲಿ ಫ್ರೈ ಮಾಡಿ ಈಗ ನೋಡಿ ಕಟ್ ಮಾಡಿ ಹಾಕೋದು, ಒಳ್ಳೆ ಆಗ್ತದೆ. ಗಂಜಿಗೆ ಸಿಗಬೇಕು ಇದು. ಇದಂದರೆ ನಮಗೆ ಮಾವಿನ ಹಣ್ಣು ಸಾರು, ಅದಕ್ಕೆ ಇದು ಚಟ್ನಿ ಒಣ ಮೀನಿದ್ದು ಒಳ್ಳೆ ಸೇರ್ತದೆ. ಮೆಣಸು ಫ್ರೈ ಮಾಡಿ ಇಟ್ಟಿದ್ದಾರೆ.
ಮೆಣಸು ಯಾಕೆ?
ಅದು ಅದರಲ್ಲಿ ಸೈಡ್ ಪುನಃ
ಹಾಂ. ಒಣ ಮೀನು ಚಟ್ನಿ.
ಚಟ್ನಿ.
ಹೇಗೆ ಉಂಟು?
ಸೂಪರ್ ಉಂಟು.
ಹ್ಞೂ.
ಒಳ್ಳೆ ಉಂಟು.
ಬಂದರು ಬಂದರು, ಎಲ್ಲರೂ ಬಂದರು. ಹೇಗೆ ಉಂಟು?
ತಟ್ಟಿ ಪೂರ ದುಂಡು
ಓಕೆ, ಇದು ಮಾವಿನ ಹಣ್ಣು ಉಂಟು ನೋಡಿ, ಅದನ್ನು ಹಾಕಿ ಅದಕ್ಕೆ ಸಿಗಡಿ ಹಾಕ್ತಾರೆ, ಒಣ ಸಿಗಡಿ.
ಡ್ರೈ ಸಿಗಡಿ.
ಅದನ್ನು ಹಾಕಿ ಸಾರು ಮಾಡ್ತಾರೆ, ತುಂಬ ಚೆನ್ನಾಗಾಗುತ್ತೆ. ಮಾವಿನ ಹಣ್ಣಿಗೆ ಖಾರ ಸಾರು ಸ್ವಲ್ಪ ಚೆನ್ನಾಗಾಗುತ್ತೆ.
ಮಾವಿನ ಹಣ್ಣು ಸ್ವೀಟ್, ಅದ್ರ ಎಂತ ಕರಿ.
ಮತ್ತೆ ನಿನ್ನೆದು ಬಿರಿಯಾನಿ ಉಂಟು. ನೆಕ್ಸ್ಟ್ ಇದು ಡ್ಯಾಡಿ ಮಜ್ಜಿಗೆ ಮೆಣಸು ಮನೆಯಲ್ಲೇ ಮಾಡಿದ್ದು ಅದುಂಟು. ಮತ್ತೆ ಅಮ್ಮ ಆವಾಗ ಗುದ್ದಿದ್ರು ನೋಡಿ, ಅದುಂಟು. ಎಂತ?
ಯಾರಿಗೆ ಗುದ್ದಿದ್ರು?
ಒಣ ಮೀನು ಎಲ್ಲ.
ಆಂಟಿ ಯಾರಿಗೆ ಗುದ್ದಿದ್ರು?
ಒಣ ಮೀನಿಗೆ. ಯಾರು?
ಅಜ್ಜಿ ಯಾರಿಗೆ ಗುದ್ದಿದ್ರು?
ಒಣ ಮೀನಿಗೆ.
ನೀವು ಮೊದಲು ಅಜ್ಜಿ ಆಂಟಿ ಅಂತ ಕರಿತಿದ್ದಾರಲ್ಲ, ಅದಕ್ಕೆ.
ನಾನು ಆಂಟಿ ಅಂತ ಹೇಳ್ತಿದ್ದೆ, ಅದಕ್ಕೆ ಅವರು ಆಂಟಿ ಆಂಟಿ.
ವಿನು ಎಲ್ಲಿದ್ದಾನೆ?
ಓಕೆ, ಇವತ್ತು ತುಂಬ ಟಯರ್ಡ್ ಆಗಿದೆ. ಖಂಡಿತ ನಿಮಗೆ ಇಷ್ಟ ಆಗಿರ್ಬೋದು ಅಂತ ಎನಿಸ್ತೀನಿ ವಿಡಿಯೋ. ಇನ್ನು ನೆಕ್ಸ್ಟ್ ಇರೋದು ನಂದು ಫ್ರಿಜ್ ಆರ್ಗನೈಸ್ ಎಲ್ಲ, ಅದು ನೆಕ್ಸ್ಟ್ ಹಾಕ್ತೀನಿ ನಾನು. ಇವತ್ತಿಗೆ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಇಷ್ಟ ಆಯ್ತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ take care, bye bye, good night.